Hi guys, welcome back to Ruchita K P YouTube channel. ಇವತ್ತು ನಮ್ಮ ಮನ್ಯಾಗ ಮನೆ ಓಪ್ನಿಂಗ್ ಅದ. ಸೊ ಹೆಂಗೆ ಪ್ರಿಪ್ರೇಷನ್ ಆಗತ್ತೆ ಅಂತ ತೋರಿಸ್ತೇನೆ ಅಷ್ಟೇ. ನಾಳೆ ಮನೆ ಓಪ್ನಿಂಗ್ ಇರೋದು, ಬಟ್ ಇವಾಗ ಟೈಮ್ ಹನ್ನೆರಡು ಗಂಟೆ ಆಗೈತಿ. ಬಟ್ ಸ್ಟಿಲ್ ನಾವು ಎಲ್ಲ ವೇಟಿಂಗ್ ಅದೇವಿ. ಆ್ಯಂಡ್ ನಮ್ಮ ಸಗಣಿ ಕೈ ಆಗೈತಿ, ಯಾಕಂತಂದ್ರೆ ರಂಗೋಲಿ ಹಾಕಕ್ಕೆ ಹೋಗ್ಬೇಕು. ಆ್ಯಂಡ್ ಇವತ್ತು ನಾ ಹೋಮ್ ಟೂರ್ ಮಾಡಿಬಿಡ್ತೀನಿ. ಎದಕ್ಕಂತಂದ್ರೆ ಹೋಮ್ ಟೂರ್ ಮಾಡಕ್ಕೆ ನಂಗೆ ವಾಪಸ್ ಆಗಂಗಿಲ್ಲ ಮನೆ ಒಳಗೆ ಹೋಗ್ಕಿಂದ. ಅದಕ್ಕೆ ಇವತ್ತು ಹೋಮ್ ಟೂರ್ ಮಾಡಿ ತೋರಿಸ್ತೀನಿ ಬರೀ. ಇದು ನಮ್ಮ ಅಜ್ಜಾರ ಮನೆ. ಇದು ಒಂದು ರೂಮ್ ರೀ. ಆ್ಯಂಡ್ ಇದು ವಾಶ್ರೂಮ್ ಬಿಡ್ರಿ ಹೋಗ್ಲಿ. ಆಮೇಲೆ ಇದೊಂದು ರೂಮ್ ರೀ. ಏನು ವಾರ್ಡ್ರೋಬ್ ಅದು ಏನಿಲ್ಲ ರೀ, ಇವಷ್ಟೇ ಇದಾವ. ಆ್ಯಂಡ್ ಇದೊಂದು ಕಿಚನ್. ಎದಕ್ಕೆ ಇಷ್ಟು ಹಗರ್ ಮಾತಾಡತ್ತೀನಿ ಅಂತಂದ್ರೆ ಪೂಜೆದೆಲ್ಲ ರೆಡಿ ಮಾಡ್ಕೊಳತ್ತಾರಿ. ಸೊ ನನ್ನಿಂದ ಡಿಸ್ಟರ್ಬ್ ಆಗ್ಬಾರ್ದು ಅದಕ್ಕೆ. ಇದು ದೇವ್ರಿ. ಮನಿ ಓನರ್. ವಾ, ಮನಸ್ ಗೆದ್ಲ. Hi, welcome back to my YouTube channel. ಸುಮ್ಕಿರಪ್ಪ ನೋಡ್ರಿ, ಅಟ್ ಹೆಂಗ್ ಮಾಡ್ತಾನ. ಇದ್ ಮೋತಿಚೂರ್ ಅನ್ರಿ ಚಾಚು? ಇಲ್ರಿ, ವಿಡಿಯೋ ಮಾಡತ್ತೀನಿ. ಹ್ಮ್ ನಾವ್ ದೇಸಾರ್ ನಂಬೋದಿಲ್ಲ ತಗೋರಿ.
ದೇಶ ನಮಗುಲ್ಲ ಅಂದ್ರೆ ಮತ್ತೆ ದೇಶ ಕೂಡ.
ಹಾ, ಆದಿಂದ ಆದಿಂದ ಅವ್ರ ನಂಬೋದು. ಹ್ಮ್.
ರಾತ್ರಿ ಎರಡೂವರೆ ಆದ್ರೂ ನಾನು ರಂಗೋಲಿ ಹಾಕಿದ್ದಿಲ್ಲ ರೀ. ಫಸ್ಟ್ ಇಲ್ಲಿ ನಾನು ಸುಸ್ತಾಗಿದ್ರು ರಂಗೋಲಿ ಹಾಕಿ ಮತ್ತು ಮನೆಗೆ ಹೋದೆ. ಇದು ಮಾರ್ನಿಂಗ್ ಪೂಜೆ ಆದ್ರಿ. ಪೂಜೆ ಎಲ್ಲ ಸ್ಟಾರ್ಟ್ ಆಗಿತ್ತು. ಆ್ಯಂಡ್ ನಾವು ಒಳಗೆ ಹೋಗೋದೆಲ್ಲ ತೋರಿಸ್ಬೇಕಂತಂದ್ರೆ ಅದು ನಮ್ಮ ಮಮ್ಮಿ ಫೋನ್ ಒಳಗೆಲ್ಲ ರೆಕಾರ್ಡ್ ಮಾಡಿದ್ದೆ, ತೋರ್ಸೋಕ್ಕಾಗಲಿಲ್ಲ. ಬಟ್ ಎಲ್ಲ ಪೂಜೆನೂ ಭಾಳ ಚಂದ ರೆಡಿ ಮಾಡಿದ್ವಿ. ಹಂಗೆ ಉಡಿ ತುಂಬಿಸ್ಕೊಳ್ಳೋದು ಅದ ಇದು ಅಂಥೇಳಿ ಎಲ್ಲ ದೊಡ್ಡವ್ರು ಮಾಡ್ಕೊಳತ್ತಿದ್ರು. ನಾ ದೇವ್ರದಷ್ಟು ಮುಗಿಸ್ ಕಾಸು ನಾ ಕೆಲ್ಸಕ್ಕೆ ಹೋದೆ. ಏನು ಕೆಲಸ ಅಂದ್ರೆ ಮನೆ ಓಪ್ನಿಂಗ್ ಇತ್ತು.
ಮನಿ ಓಪನಿಂಗ್ ತೋರಿಸಿ ಹಿಂಗ್ ರೆಡಿ ಆಗಿ ಮದ್ವಿ ಹಾಲ್ ಮುಂದ್ ನಿಂತೀನಿ ಅದಕ್ಕಂತ ತಿಳ್ಕೊಂಡಿರ್ಬೋದ. ನನ್ಗ ಮನಿ ಓಪನಿಂಗ್ ಒಳಗಿನ ವಿಡಿಯೋಸ್ ಎಲ್ಲ ಮಾಡಕ್ ಆಗ್ಲಿಲ್ಲ. ಸೊ ಅದ್ರ ಸಂಬಂಧ ನಾ ಮದ್ವಿಗ್ ಬಂದೀನಿ. ಸೊ ಮದ್ವಿ ಒಳಗ್ ಏನೇನ್ ಆಕಿ ತೋರಿಸ್ತೀನಿ ಬರ್ರಿ.
ಯಾರ್ ಮದ್ವಿ ಅಂದ್ರ ನಮ್ ಫ್ರೆಂಡ್ ಭೂಮಿಕಾ ಅಂತದ, ಅವ್ರ ಅಕ್ಕನ ಮದ್ವೆ ಐತಿ. ಸೊ ಅದಕ್ ಬಂದೇವಿ. ಸೊ ನಾನ್ ಲಾಗ್ ಮಾಡತ್ತಿಲ್ಲ, ಅದಕ್ಕೆ ನನ್ ಬದ್ಲಿ ರುಚಿತಾ ಅವರೇ ಕಂಟಿನ್ಯೂ ಮಾಡತ್ತಾರ ಲಾಗ್ನ. ಸೊ ನಾವೇನೇನ್ ಎಂಜಾಯ್ ಮಾಡ್ತೇವಿ ಎಲ್ಲ. ಆಕ್ಚುಲಿ ರೆಡಿ ಆಗೋ ತೋರ್ಸ್ಬೇಕಿತ್ತ, ಅದ್ ಆಕ್ಚುಲಿ one and half hour ನಾವು ರೆಡಿ ಆಗೇವಿ, ಬಟ್ ತೋರ್ಸಕ್ ಆಗ್ಲಿಲ್ಲ.
ಒಂದೂವರೆ ತಾಸ್ ಹಾ
ನೆಕ್ಸ್ಟ್ ಎಲ್ಲ ಕ್ಲಿಪ್ಸ್ ತೋರ್ಸಂತ್ರಿ, ನೋಡಿ ಎಂಜಾಯ್ ಮಾಡಿ.
ಅಷ್ಟೇ. ಅಂಡ್ ಆಲ್ಸೋ ನಮ್ ಲುಕ್ ಹೆಂಗದ ಅಂತ ಹೇಳಿ ಕಮೆಂಟ್ ಮಾಡ್ರಿ.
ಓಕೆ, ಅಲ್ಲಿ ಮಟ್ಟ ಕೀಪ್ ವಾಚಿಂಗ್, ಬೈ ಬಾಯ್. ಇವಾಗ ಶಾಸ್ತ್ರ ಎಲ್ಲ ಆಗತೈತಿ, ನಮ್ ಗರ್ಲ್ಸ್ ಎಲ್ಲ ಇಲ್ಲಿ ಕುಂತಾರ ನೋಡ್ರಿ.
ಹಾ, ಮದ್ಮಗಳ್ ತಂಗಿ ನೋಡ್ರಿ ಈಕಿ. ಹಲೋ ಭೂಮಿ, ಹಾಯ್.
ನಾವ ಡ್ಯಾನ್ಸ್ ಪ್ರಾಕ್ಟೀಸ್ ಮುಗಿಸ್ಕೊಂಡ್ ಬಂದೇವಿ. ಇವಾಗ ಡ್ಯಾನ್ಸ್ ಮಾಡ್ಬೇಕೆಲ್ಲ ಪ್ರಾಕ್ಟೀಸ್ ಆಗೈತಿ, ನೋಡ್ಬೇಕು ಹೆಂಗಾಗೈತೆ ಗೊತ್ತಿಲ್ಲ. ಈಗ ಇಲ್ರಿ ಡ್ಯಾನ್ಸ್ ಚಲೋ ಆಗ್ಲಿ ಅಂತ ಅನ್ಕೋತೇವಿ.
ಇವಾಗ ಇವರೆಲ್ಲ ಡಾನ್ಸ್ ರಿಹರ್ಸಲ್ ಮುಗಿಸಿ ಬಂದಾರ್ರಿ. ಅಂಡ್ ನಾವು ಡಾನ್ಸ್ ನೋಡ್ಬೇಕ, ನಾವು ಆಡಿಯನ್ಸ್ ಅಷ್ಟೇ ಇವತ್ತ. ಏನ್ ನಾವು ಡಾನ್ಸ್ ಪರ್ಫಾರ್ಮೆನ್ಸ್ ಮಾಡಾತಿಲ್ಲ, ಈಗಿನೂ ಮಾಡಾತಿಲ್ಲ. ಅಂಡ್
ಅದಾಳ್ರಿ.
ಹಾ, ಆಕಿ ಒಬ್ಬಾಕಿ ಡಾನ್ಸ್ ಒಳಗಿದ್ದಾಳ, ಆಕಿನೂ ಇಲ್ರಿ, ಆಕಿನೂ ನನ್ ಪಾರ್ಟ್ನರ್ ಇವತ್ತ. ಸೊ
ಈಗ ಎಂಗೇಜ್ಮೆಂಟ್ ಮುಗಿದ್ಮೇಲೆ ನಮ್ದು ಡ್ಯಾನ್ಸ್ ಇರ್ತೈತ್ರಿ, ನೋಡಿ ಎಂಜಾಯ್ ಮಾಡ್ರಿ.
ಹಾ, ಈಗ ಎಂಗೇಜ್ಮೆಂಟ್ ಆಗತೈತ್ರಿ, ತಡೀರಿ.
ಇದ್ರ ಕ್ಲಿಪ್ಸ್ ತಗೋತಿ ಇಲ್ ಮತ್ತ?
ಏನ ತಗೋತೀನಪ್ಪ
ಹಾ, ಇದ್ರ ಒಂದೆರಡು ಕ್ಲಿಪ್ಸ್ ತಗೋತಾಳ್ರಿ, ನೋಡಿ ಹೆಂಗದ ಐತಂತ ಹೇಳ್ರಿ.
ನಾ ಆಡಾಗೇನನ್ರಿ. ಆ ಲೈಕ್ ಕಮೆಂಟ್ ಮಾಡ್ಬೇಕಂತ.
ಇವಾಗ ಅಷ್ಟು ಗರ್ಲ್ಸ್ ಔಟ್ಫಿಟ್ ಚೆಕ್ ನೋಡ್ರಿ ನೀವು, ನೋಡಿ ಕಮೆಂಟ್ ಹಾಕ್ರಿ ಯಾರು ಚಂದ ಕಾಣತ್ತಾರ.
ಆಮೇಲೆ ಗೈಸ್, ಊಟಕ್ಕೆ ಏನ್ ಮಾಡ್ತಿದ್ರ? ಪೂರಿ, ಇದ ಪೂರಿ ಕುರ್ಮಾ.
ಹಾ, ಜೋರ. ಓ ಮೈ ಗಾಡ್. ಹಾ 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 ಹಾ
ಊಟಕ್ಕ ಪೂರಿ, ಶಾವಿಗೆ ಪಾಯಸ, ಕುರ್ಮಾ, ಚಟ್ನಿ, ಅನ್ನ ಸಾರು ಮಾಡ್ಸಾರ ಗೈಸ್. ಎಲ್ಲಾರ್ದು ಊಟ ಆಗೈತಿ.
ಹಾ
ಪೂರಿ ತಿನ್ನತ್ತೀನಿ, ಈ ಕಡೆ ರೈಸ್ ತಿನ್ನತ್ತೀನಿ. ಫೇಸ್ ಎಲ್ಲ ಕೈ
ಎರಡು ಮಿಕ್ಸರ್ ಹೊಟ್ಟೆಗೆ ಹೋಗಿ ಮಿಕ್ಸ್ ಆಗೋ ಬದ್ಲಿ ಇಲ್ಲೇ ಮಿಕ್ಸ್ ಆಗತೈತದ.
ಅದು ಮತ್ತೆ ತಿನ್ನಿಸ್ಕೊಳಾತ. ಅಲ್ಲ ಗೈಸ್, ಮಿಕ್ಸರ್ ತಂದಿಲ್ಲ ನಾನು.
ಹಾ,
ಮಿಕ್ಸರ್ ತಂದಿದ್ರೆ ಅದ್ರಾಗ
ಹೊಟ್ಯಾಗ ಇರ್ತತ್ಲಿ.
ಇಲ್ಲಪ್ಪ, ನೋಡಿಲ್ಲ. ಹಾಯ್ ಗಾಯ್ಸ್, ಆಕಿ ಫೋನ್ ನನ್ನ ಕಡೆನೇ ಐತಿ. ಸೊ ಇಲ್ಲೇ ಐತಿ, ಅದನ್ನ ಮುಚ್ಚಿಟ್ಟು ಕಾಡಿಸ್ತೇವ್ರಿ.
ಸುಳ್ಳೆ ಹೇಳಿವಿ.
ಎಲ್ಲಿ ತನ ಆಗ್ತದ ನೋಡೋಣ. ಇವಾಗ ಜಸ್ಟ್ ಊಟ ಐತ್ರಿ. ಆ್ಯಂಡ್ ಊಟ ಆಗಿ ನಾವ ವಾಪಸ್ ಫೋಟೋಸ್ ಎಲ್ಲ ತಕ್ಕೊಂಡು ಈಗ ಜಸ್ಟ್ ಬಂದೇವ್ರಿ.
ಗೈಸ್, ನನ್ನ ಫೋ ಫೋನಿಂದ ಸ್ಟೋರೇಜ್ ಎಲ್ಲ ಫುಲ್ ಮಾಡ್ಬಿಟ್ಟಾರೆ.
ಇಲ್ರಿ, ಒಂದೆರಡೇ ಫೋಟೋ ತಕೊಂಡೇವ್ರಿ ನಾವು, ಜಾಸ್ತಿ ಏನ್ ತಕೊಂಡಿಲ್ಲ.
ತೋರಿಸ್ತೇನೆ ನಿಮ್ಗೆ.
ಯಾಕೆ, ಏನಾತ?
ಫೋನ್ ಗೈಸ್, ಏನ್ ಗೊತ್ತಾ, ನನ್ನ ಫ್ರೆಂಡಿನ ಫೋನ್ ಕಳ್ಬಿಟ್ಟೈತಿ ಅಪ್ಪ.
ಅಯ್ಯಯ್ಯೋ.
ನಾವೆಲ್ಲ ಈಗ ಹುಡ್ಕಾಕ್ ಹೊಂಟೇವಿ, ನೋಡೋಣ ಏನಾಕೈತ.
ಬರ್ರಿ, ಒಟ್ ಮಾತಾಡಿ ಕಾಸು ಬರೋಣ್ರಿ. ಆ್ಯಂಡ್ ನಾ ಇನ್ನೂ ಒಂದು ನಿಮಗೆ ಏನು ಹೇಳ್ಬೇಕಂತಂದ್ರೆ, ಅವ್ರಿಗೇನು ಫೋನ್ ಸಿಗಾತಿಲ್ಲ. ಆ್ಯಂಡ್ ಮಳ ಮಳ ಅವರು ಫೋನ್ಲೆ ಫೋನ್ ಹಚ್ಚಾಕತ್ತಾರ ಕಾಣಿಸ್ತೈತಿ.
ಫೋನ್ ಸಿಕ್ಕಿಲ್ಲ, ಎಲ್ಲೈತಂತ ಗೊತ್ತಿಲ್ಲ.
ನೋಡೋಣ್ರಿ ಏನೇನು ಆಕೈತಿ ಏನೇನಿಲ್ಲ ಅಂತ ಹೇಳಿ ತೋರಿಸ್ತೀನಿ ನಿಮ್ಗೆ, ಅಪ್ಡೇಟ್ ಮಾಡ್ಕೊತಿರ್ತೀನಿ. ಯಾರಿಗೂ ನಮ್ಮ ಮೇಲಂಕರು ಡೌಟ್ ಬಂದಿಲ್ಲ ಇನ್ನೂವರೆಗೂ. ನಾವು ಮುಚ್ಚಿಡಬಾರ್ದು ಜಾಗದಾಗ ಮುಚ್ಚಿಟ್ಟೇವ್ರಿ ಅವನೀಗ. ಆಮೇಲೆ ಅವ್ರಿಗೆ ರಿವೀಲ್ ಮಾಡ್ತೇನೆ ಸುಮ್ಕಿ. ಸೊ ನಿಮ್ಗೇನಿದ್ರು ಹೇಳ್ತೇನೆ ರೀ, ಅಪ್ಡೇಟ್ ಮಾಡ್ಕೊತಿರ್ತೀನಿ. So keep watching.
ಈ ಕಡೆ ಹಿಂಗ್ ಬಲ್ಲೆ ಕೇಳಕ್ಕಿಲ್ಲವಾ? ಗೈಸ್, ನಾ ಹೆಂಗ್ ಕಮ್ಮ ಕಾಣತ್ತೇನೆ ಅಂತ ಸ್ವಲ್ಪ ಕಮೆಂಟ್
ಮ್ಯಾಟ್ರ್ ಏನೋ ಸೀರಿಯಸ್ ಆಗಂಗೈತಿ.
ನನ್ನ ಲುಕ್ ಬಗ್ಗೆ ಕಮೆಂಟ್ ಮಾಡಿ ಗೈಸ್. ಮೇಕಪ್ ಹೇರ್ ಸ್ಟೈಲ್ by Arpita Patil. ಅವ್ರು ಸೀರಿಯಸ್ ಮಾಡತ್ತಾರ, ನಾವು ಇಲ್ಲಿ ಜೋಕ್ ಮಾಡತ್ತೇವೆ ಗೈಸ್.
ಏನ್ ಸೀರಿಯಸ್?
ಬಡದಾಡ್ತಾರೆ ಅವ್ರು ನಾನು.
ಏನ್ ಸೀರಿಯಸ್?
ಅವರು ಸೀರಿಯಸ್ ಆಗಿ ಹುಡ್ಕಾತ್ರ, ನಾವು ಲಾಗ್ ಹೊಡ್ಕೊಂತ ತಿರ್ಗಾಡತ್ತೇವೆ.
ಹಾ, ಇರ್ಲಿ ರೀ, ಒಟ್ ಹೆಂಗಾರ ಮಾಡಿದ್ ಮಾಡಿ.
ಇಲ್ಲೇ ಇಟ್ಟಿದ್ದೆ ನೆನಪಾಗಿ. ಯಾರ್ದೋ ಕೈಯಾಗ ಹಿಡ್ಕೊಂಡಿದ್ ನೋಡಲ್ಲ ನಾನು. ನಿಮ್ಮ ಹುಡುಗಿಯರು ಯಾರೋ ಹಿಡ್ಕೊಂಡಿದ್ರಿ.
ಅಲ್ಲಿ ಇಟ್ಟಿದ್ರಲ್ಲ ಅಷ್ಟು ಸೇರಿಸಿ ನಮ್ಮ ನಾವು ತಗೊಂಬಂದ್ವಿ.
ಎಲ್ಲಾರ್ದು.
ಈಗ ಈಗ ಫೋನ್ ಕಳ್ದೈತ್ರಿ guys. So she searching for phone. Bye bye. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ.
ಇಲ್ಲಿ ನೋಡ, ಅಲ್ಲಿ ನೋಡ.
ಆಕಿ ಫುಲ್ ಫುಲ್ ಸೀರಿಯಸ್ ಆಗಲ್ರಿ ಗಾಯ್ಸ್.
ಇಲ್ಲಿ ಬಿಡ್ಲೆ, ಇಬ್ರು ಕೂಡ ಮಾಡಿದ್ರು. ಮಸ್ಗಿರಿ ಮಾಡಿದ್ರ ಮಸ್ಗಿರಿ. ಆಕಿ ನನ್ ಕಡೆನೇ ಐತ್ ಫೋನ್.
ನಾಳೆ ಬೆಳಗ್ಗೆ ಜಲ್ದಿ ಹೇಳ್ಬೇಕು.
ಹ್ಮ್
ಇಲ್ಕಂದ್ರೆ ಡ್ರೆಸ್ ಚೇಂಜ್ ಮಾಡಿ ಬರ್ರಿ, ಇಲ್ಲೇ ಕುತ್ಕೊಳ್ಳೋಣ. ಅಲ್ಲಿ ನಿಮಗೆ ಇದು ಆಗಲಿಲ್ಲ ಅಂದ್ರೆ ಕುತ್ಕೊಳ್ಳೋಣ. ಹಾ, ನಾನು ಒಂದು ಹೇರ್ ವಾಶ್ ಮಾಡ್ಕೊಂಡು ಬರ್ತೀನಿ.
ಹ್ಮ್ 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 ಮಂಗ್ಯಾಗತ್ತಕ ಅಂತ.
ಅತ್ತೆ ಬಿಟ್ ನೋಡು ಚ.
ಸೊ ಅವ್ರಿಗೆ ಅಲ್ಲಿ ಸಿಕ್ಕದರಿ, ನಮ್ಗೆ ಇಲ್ಲಿ ಕೆಳಗ್ ಸಿಕ್ಕೈತಿ.
ನೋಡಿ ಗಾಯ್ಸ್, ನಾವೆಲ್ಲ
ಹಾ, ಶಗನಿ.
ಒಂಥರ ನಮ್ಗ ಟ್ರಿಪ್ಪಿಗೆ ಬಂದ ಫೀಲ್ ಆಗತೈತಿ.
ನಮ್ಮ ಸೀನಿಯರ್ಸ್, ಬಟ್ ಸೀನಿಯರ್ಸ್ ಅಂತ ಅನ್ಸಾತಿಲ್ಲ ಅಷ್ಟೇ.
ಅಷ್ಟೇ. ಗಾಯ್ಸ್, ನೋಡ್ರಿ, ನಮ್ದ ಮೇಕಪ್ ಇಷ್ಟು ಕೊಂಡಾಯ್ತು ನಮ್ಮ ಮುಖದಾಗ ನೋಡ್ರಿ. ಜಸ್ಟ್ ಇದು ವೆಟ್ ವೈಪರ್ ಇಂದ ನಾವು ಅದನ್ನ ಒರೆಸ್ಕೊಂಡಿದ್ಕಿಷ್ಟೆಲ್ಲ. ಛೀ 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 ಛೀ. ಗುಡ್ ಮಾರ್ನಿಂಗ್ ಗಾಯ್ಸ್, ಈಗ ಜಸ್ಟ್ ಎದ್ವಿ. ನಿನ್ನೆ ನೈಟ್ ಲೇಟಾಗಿ ಮುಗೀತ ಪ್ರೋಗ್ರಾಮ, ಸೊ ಎಲ್ಲ ಮುಗಿಸ್ಕೊಂಡು ಹೋಗಿ ರೆಸ್ಟ್ ಮಾಡಿದ್ವಿ. ಆ್ಯಂಡ್ ಇವಾಗ ಜಸ್ಟ್ ಅರ್ಶಿನ ಸ್ಟಾರ್ಟ್ ಆಗೈತಿ. ಸೊ ಅರ್ಶಿನ ಎಲ್ಲರೂ ಮಾಡತ್ತಾರ, ನಮಗೂ ಸ್ವಲ್ಪ ಕೆಲಸ ಹಚ್ಚಾರ. ಇವಾಗ ಚಹಾ ಎಲ್ಲ ಕುಡಿದ್ ಬರತ್ತಾರ ನೋಡ್ರಿ ಇವ್ರ ಲೇಟ್ ಕಮ್ಮರ್ಸ್.
ನಾ ಇವತ್ತು ಹೊಸ ಮುಖ.
ಹಾ.
Good morning everyone. Good morning. So ಇವಾಗ ಹಲ್ದಿ ಆಗತೈತಿ, ನಾವು ಚಾ ಕುಡಿಯಕ್ ಬಂದಿದ್ವಿ ರೀ.
ಥಂಡಿ ಎಷ್ಟದ ಅಲ್ಲ, ಯಾವ ಪರಿ ಥಂಡಿ ಅದ ಅಂದ್ರ.
ಸಿಕ್ಕಾಪಟ್ಟೆ ಅದ ರೀ. ಏ ತಡಿ ಮೇಡಮ್.
ಹೋಗ. ಈಗ ಜಸ್ಟ್ ತೋರಿಸ್ತೀನಿ ಬರ್ರಿ ಏನು ಕೆಲಸ ಮಾಡತ್ತೆ ಅಂತ ಹೇಳಿ. ಆ್ಯಂಡ್ ಹಾ, ಹಲೋ ಗರ್ಲ್ಸ್.
Hello, good morning. ನಮ್ಮ ಮಾರಿ ನೋಡಲ್ಲ ಹೆಂಗ್ ಬರತೈತಿ ಹೇಳ್ರಿ. ನಾವು ಮುಂಜ್ ಮುಂಜಾನೆ ಖಾಲಿ ಕೊಂತೇವ ಅಂತಂದ ಕೆಲಸ ಮಾಡಕ್ ಕೊಟ್ಟಾರಿ. ಪಕಡಿ ಕೇಳತ್ತೇವ್ ನೋಡ್ರಿ.
ಅರ್ಶಿನ ತೋರಿಸ್ತೀನಿ. ಹುಡುಗ ಹುಡುಗಿನ ಕಾಣತಿಲ್ಲ ನೋಡಿ.
ನಾ ಅದಕ್ಕೆ ಅದಕ್ಕೆ ಹೇಳಿದೆ.
ನಾಷ್ಟಾಕ ಪೈನಾಪಲ್ the sweet and ಉಪ್ಪಿಟ್ಟ, ಖಾರ್ದಾನಿ ಚಾ.
ಅಷ್ಟ್ ಚಲೋ ಆಗೈತಲ್ಲ.
ಬರೀ ತಿನ್ನೋದ ಮಾಡತ್ತಾಳ್ರಿ ಈಗಂತ್ರ.
ತಿಂದ್ರು ಹಿಂಗದನಲ್ಲ, ಅದ ಅದ ಬಾಡಿ ಮೇಂಟೈನ್ ಮಾಡೋದು.
ಹಾ,
Hi, good morning.
ಈಗ ಎದ್ದಾಳ್ರಿ.
ನಾವ ಏಳು ಗಂಟೆಗೆ ಅಲ್ಲ, ಆರೂವರೆ ಮೇಲೆ ಎದ್ದು ರೆಡಿಯಾಗಿ ಅರ್ಶಿನ ಆಡಿದ್ರ ಈಗ ಎದ್ದು ನಾಷ್ಟ ಮಾಡತ್ತ.
ಈಗ ಡೈರೆಕ್ಟ್ ನಾಶಕ್ ಬಂದಾಳ್ರಿ.
ಟೈಮ್ ಎಷ್ಟಾಗೈತಿಲ್ಲ? ಹತ್ತು ಗಂಟೆ ಎಷ್ಟಾಗೈತಿ?
ಈಗ ನೈನ್ ತರ್ಟಿನೂ ಆಗಿರ್ಬೇಕು.
ಹಾ.
ನಿದ್ದೆ ಇಂಪಾರ್ಟೆಂಟ್. ನಿದ್ದೆ ಬಿಟ್ರೆ ಏನು ಇಂಪಾರ್ಟೆಂಟ್ ಇಲ್ಲ. ನಿದ್ದೆ ಬಿಟ್ರು ತಿನ್ನೋದು ಇಂಪಾರ್ಟೆಂಟ್ ಅಷ್ಟೇ.
ಆಕೆ ಮದುವೆ ದಿನ ಅಂತಾಳಕಿ, ನಂಗೆ ನಿದ್ದೆ ಆಗಿಲ್ಲ ನಾಳೆ ತಾಳಿ ಕಟ್ತೀನಿ.
ಎಕ್ಸಾಕ್ಟ್ಲಿ, ನಾನು ಮದ್ವೆ ದಿವಸ ಹಂಗ ಮಾಡ್ತೀನಿ. ನಿದ್ದೆನೇ ಇಂಪಾರ್ಟೆಂಟ್ ಮದ್ವೆ ದಿವಸ.
ಆ ಕಟ್ ಮಾಡಿ ಹೇಳ್ತೀನಿ, ಮತ್ತೆ ಇನ್ನೊಂದ್ಸಲ ಇನ್ನೊಂದು ಹೇಳ್ಬೇಕಿತ್ತು.
ಹಾಯ್ ಗಾಯ್ಸ್, ಇವಾಗ ಹಾ, ಬಟ್ ನನಗೆ ಯಾಕೋ ನಾ ಚಲೋ ಕಾಣಿಸ್ವಲ್ಲೇರಿ.
ಈಗ ರೆಡಿಯಾಗಿ ಬಂದ್ವಿ ನಾವು. ಅವಾಗಿಂದ ಕೇಳತ್ತಾಳ ನೋಡ್ರಿ, ನಾ ಹೆಂಗ್ ಕಾಣತೇನಿ, ನಾ ಹೆಂಗ್ ಕಾಣತೇನಿ ಅಂತ ಹೇಳಿ.
ನನಗ್ ಚಲೋ ಅನಸ್ವಲ್ತಿ. ಇರ್ಲಿ, ಒಟ್ ರೆಡಿ ಆಗಿ ಬಂದೇನ್ ಮುಗ್ದೈತಿ. ಅಂಡ್ ಇನ್ನೂ ಹುಡುಗ ಹುಡುಗಿನ ರೆಡಿ ಆಗಿಲ್ರಿ. ಸೊ ನಾವ್ ರೆಡಿ ಆಗಿ ಜಲ್ದಿ ಬಂದ್ ಕುಂತೇವಿ. ಎಲ್ಲಾನು ಅರೇಂಜ್ಮೆಂಟು ಆಗೈತಿ. ಬಾಂಡೆ ಸಾಮಾನೆಲ್ಲ ಅಲ್ಲೇ ಇಟ್ಟಾರಿ, ಅದನ್ನು ತೋರಿಸ್ತೇನೆ ಆಮೇಲೆ. ಸೊ ಊಟಕ್ಕೆ ಹೋಗುವಾಗ ಬೆಟ್ಟಕ್ಕೆ ಅಲ್ಲಿ ತನ ಆದ್ರೆ ಬೆಟ್ಟ.
ಆಗ್ಲಿಕ್ಕಿಲ್ಲ. ನಿನ್ನೆ ನಾವು ಫೋನ್ ಕದ್ದಿದ್ವಿ, ಇವತ್ತೇನ್ ಮಾಡೀವಿ ಅಂದ್ರೆ ನಮ್ಮ ಸರಿಂದ ಏನಪ್ಪಾ ಸ್ಪೆಕ್ಸ್ ಅಂತಾರಲ್ಲ, ಶೇಡ್ಸ್ ಅಂತಾರಲ್ಲ, ಅದನ್ನ ಕದ್ದಿದ್ದೆ ಗೈಸ್ ನಾವು.
ಚಲೋ ಐತ್ರಿ.
ನಾ ಹಾಕೊಂಡ್ ಹೋಗ್ತೇನೆ ಗೈಸ್. ಸರ್ ನೋಡೋದು ಎಲ್ಲಿದ್ದಾರೆ ಸರ್? ಇನ್ ಕೇಸ್ ನೀವು ಲಾಗ್ ನೋಡಿದ್ರೆ ಸೋ ಸಾರಿ. ಹಂಗ ಮಷ್ಕರಿ ಮಷ್ಕರಿ ಮಾಡಿದ್ವಿ ಸರ್. ಆದ್ರೂ ಸರ್ ನಿಮ್ ಸ್ಪೆಕ್ಟ್ ಚಲೋ ಐತೆ ಸರ್, ನಂಗೆ ಒಂದ್ ಬೇಕು ಕೊಟ್ಬಿಡ್ರಿ ಸರ್ ಇಟ್ಕೊಳಕ್. ಗೈಸ್, ಇವತ್ತಿನ ಪ್ರ್ಯಾಂಕ್ ಇದೆ ಗೈಸ್. ಸರಿ,
ನಿನ್ನೆ ನಿನ್ನೆ ಈಕಿ ಫೋನ್ ಪ್ರ್ಯಾಂಕ್, ಇವತ್ತು ಸರ್ ಚಸ್ಮಾ ಪ್ರ್ಯಾಂಕ್. ಬಾಯಿ ಬಂದಂಗ್ ಬೈದಾಳ್ರಿ. ಇಲ್ಲ ಇಲ್ಲ, ನೋಡಿಲ್ಲ ನೋಡಿಲ್ಲ.
ನೋಡು ಗೈಸ್, ಸರ್ ರಿಯಾಕ್ಷನ್ ಐತೆ ಗೊತ್ತಾಕೈತ ಗೊತ್ತಾಗಲ್ಲ ನೋಡು. ಅಲ್ಲಿ ಮಟ್ಟ ಸ್ಟೇ ಟ್ಯೂನ್ ಅಷ್ಟೇ ಗೈಸ್, ಬಾಯ್.
ಗಾಯ್ಸ್, ಈಗ ಜಸ್ಟ್ ಮದ್ವೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊಂಟೀವಿ. ಆ್ಯಂಡ್ ಫ್ರೆಶ್ ಅಪ್ ಆಗಾಕಂತೇಳಿ ಹೋಗಿದ್ವಿ, ಬಟ್ ಟೈಮ್ ಸಿಗ್ಲಿಲ್ಲ. ಸೊ ಡ್ರೆಸ್ ಚೇಂಜಸ್ ಮಾಡ್ಕೊಂಡು ವಾಪಸ್ ಮನೆ ಕಡೆ ಹೊಂಟೀವಿ. ಅಡ್ವೆಂಚರ್ ಬೇಸ್ ಅಡ್ವೆಂಚರ್ ಬೇಸ್ ಅನ್ಕೊಂತ ಇಷ್ಟುದ್ದ ದಾರಿ ಐತ್ರಿ ಇಲ್ಲಿ. ಸೊ ನಡ್ಕೊಂತ ಹೊಂಟೀವಿ. ಇಲ್ಲೇ ರೋಡಿಗೆ ಹೋದ್ರೆ ಮತ್ತೆ ಬಸ್ ಸಿಗ್ತದ ಅಂತ ಹೋಗ್ಬೇಕು.
ಬರೋ ಮುಂದ್ ಚಂದ ಬಂದಿದ್ವಿ, ಹೋಗು ಮುಂದ ಛೇ ಬೇಜಾರಾಗತೈತ್ರಿ ನಮಗ್.
ಹಾಂ, ಬಟ್ ಏನಪ್ಪಾ ಅಂತಂದ್ರೆ ಹಾಲ್ ಮಸ್ತ್ ಇತ್ರಿ. ಇಷ್ಟು ದೂರ ಬಂದಿದ್ಕು ಸ್ಯಾಟಿಸ್ಫ ಹಾಂ ಸ್ಯಾಟಿಸ್ಫ್ಯಾಕ್ಷನ್ ಆಗಂಗೆ ಹಾಲ್ ಇತ್ತ.
ಬೆಂಕಿ ಇತ್ರಿ,
ಬಟ್ ಅಲ್ಲಿ ಹಾಂ
ಕಾಡ್ನಾಗಿತ್ರಿ. ಫೋಟೋಸ್ ತಕ್ಕೊಂಡೇವಿ, ಬಟ್ ಹೆಂಗ್ ಬಂದಾವಂತ ಇನ್ನು ಗೊತ್ತಿಲ್ಲ.
ಗೊತ್ತಿಲ್ರಿ, ಫೋಟೋಸ್ ಇನ್ನ ನಮ್ಮ ಫೋನಿಗೆ ಬಂದಿಲ್ರಿ ಅವು.
ಫೋಟೋಸ್ ಇನ್ ಬರಾಕ್ ಬಾಳ್ ಬೇಕಿನ್ನು,
ಫೋಟೋ ಬರ್ಬೇಕಂದ್ರೆ ಟೈಮ್ ಇನ್ನೂ ಭಾಳ ಹಿಡಿತೈತಿ.
ಬಾಳ್ ಟೈಮ್ ಬೇಕ್ರಿ.
ಸೊ ಹಂಗ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ರಿ.
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಶೇರ್ ಮಾಡ್ರಿ ಮೊದ್ಲು.
ಹಾಂ, ಫಸ್ಟ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ರಿ. ಬಾಯ್ ಬಾಯ್.
ಬಾಯ್.